ಹಿಂಗಾರು ಹಂಗಾಮಿನ ಕಡಲೆ ಬಿತ್ತನೆ ಬೀಜ ಖರೀದಿಗೆ ರೈತರು ಮುಗಿಬಿದ್ದಿರುವ ದೃಶ್ಯ ಕಂಡುಬಂತು. ಹೌದು, ಚಳ್ಳಕೆರೆ ತಾಲೂಕಿನಲ್ಲಿ ಕಳೆದ 2-3 ದಿನಗಳ ಹಿಂದೆ ಉತ್ತಮ ಮಳೆ ಸುರಿದು ಹಿನ್ನೆಲೆಯಲ್ಲಿ ಕಪ್ಪು ಭೂಮಿ ಪ್ರದೇಶಗಳಲ್ಲಿ ಕಡಲೆ ಬಿತ್ತನೆಗೆ ರೈತರು ಮುಂದಾಗಿದ್ದು, ನಗರದ ಸೋಮಗುತ್ತು ರೈತ ಸಂಪರ್ಕ ಕೇಂದ್ರ ಬಳಿ ಗೋಪನಹಳ್ಳಿ, ಕಂಚಿಕುಂಟೆ, ಮಧುರೆ, ರಾಮಜೋಗಿಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಕಡಲೆ ಬಿತ್ತನೆ ಬೀಜ ಖರೀದಿಗೆ ರೈತರು ಟೋಕನ್ ಪಡೆಯಲು ಅಗತ್ಯ ದಾಖಲೆಗಳೊಂದಿಗೆ ನೂಕು ನುಗ್ಗಲಿನಲ್ಲಿ ಸರದಿ ಸಾಲಿನಲ್ಲಿ ರೈತರು ಮುಂದಾಗಿದ್ದಾರೆ. ಈ ಬಗ್ಗೆ ರೈತ ಹಾಗೂ ಕಸಬ ಕೃಷಿ ಅಧಿಕಾರಿ ತಿಪ್ಪೇಸ್ವಾಮಿ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಮತ್ತೆ ಎಷ್ಟು ಕೊಡ್ತಾರೆ? ಕಾಣಲ್ಲ ಸರಿಯಾಗಿ ಅಲ್ಲಿ.
ವಾಟ್ಸಪ್ ಹಾಕ್ಬೇಕಲ್ಲ.
ಒಳಗರು ಲೈನ್ ನಿಂತ್ಕೊಂಡದಕ್ಕೆ ಗುರಾಯಿಸ್ತಾರೆ.
ಟೋಕನ್ ಕೊಟ್ಟು ಇಶ್ಯೂ ಮಾಡ್ತಿದ್ರು. ಆ ಕಡೆ ಅಲ್ಲಿ ಕ್ಯೂನಲ್ಲಿ ಭಾಳಷ್ಟು ಸೊಳ್ಳೆ ಇದ್ದಾವೆ. ಹೆಣ್ಮಕ್ಳು ನಿಂತ್ಕೊಂಬಕ್ಕೂ ಭಾಳ ಸಮಸ್ಯೆ ಆಗುತ್ತೆ. ಇನ್ನೊಂದು ಸ್ವಲ್ಪ ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡು ಬಂದು ವರ್ಷ ಕೊಟ್ಟಂಗೆ ಕೊಟ್ಟಿದ್ರೆ ಇಶ್ಯೂ ಮಾಡಿದ್ರೆ ಭಾಳ ಚೆನ್ನಾಗಿತ್ತು. ಈಗೇನು ಸಮಸ್ಯೆ ಏನಿಲ್ಲ, ರೈತರು ಸಾಂಗವಾಗಿ ತಗೊಂಡು ಹೋಗ್ತಾ ಇದ್ದಾರೆ.
ಇದನ್ನು ಸ್ವಲ್ಪ ಗಮನ ಹರಿಸಿದ್ರೆ ಭಾಳ ಚೆನ್ನಾಗಿತ್ತು ನಿನ್ನೆ.
ಏನಿದ್ರೆ ಯಾವ್ದಕ್ಕೋಸ್ಕರ ರೈತರು ಯಾಕೆ ಕಡಲೆ ಬಿತ್ತೊಳಗೆ ಬಂದ್ರ?
ಕಡಲೆ ಬಿತ್ತಕ್ಕೆ ರೈತರೆಲ್ಲ ಬಂದಿರೋದು. ಐಮಂಗಲ ಹೋಬಳಿ ಭಾನುವಾರನೇ ಇಶ್ಯೂ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಯಾವ ಬರೋದು ಒಂದು ಮಳೆ, ಒಂದೇ ಒಂದು ಮಳೆ ಬರುತ್ತೆ.
ಹಾಂ ಹಾಂ
ನಾಳೆ ಬಿಟ್ಟು ನಾಡ್ದಿಗೆ ಒಂದು ದಿವಸ ಬಿಟ್ಟು ಒಂದು ದಿವಸ ಗ್ಯಾಪ್ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ರೆಗ್ಯುಲರ್ ಆಗಿ ಕೊಟ್ಟರೆ ರೈತರಿಗೂ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು?
ದಿನೇಶ್ ರೆಡ್ಡಿ.
ಸೋಮಬುದ್ದು ಪಂಚಾಯಿತಿ, ಸಾಣಿಕೆರೆ ಪಂಚಾಯಿತಿ, ಭಾಗಶಃ ಗೋಪಳ್ಳಿ ಪಂಚಾಯಿತಿ, ಇವೆಲ್ಲ ಈ ಕಡೆ ಭಾಗದಲ್ಲೆಲ್ಲ ಕಡಲೆ ಹಾಕ್ತಾರೆ. ಸುಮಾರಾಗಿ 6,500, 7,000 ಹೆಕ್ಟೇರ್ ಪ್ರದೇಶದಲ್ಲಿ ಕಡಲೆ ಬೆಳಿತೀವಿ. ಈ ಇವತ್ತಿಂದ 13/10/25ರಿಂದ ಸ್ಟಾರ್ಟ್ ಮಾಡಿದ್ವಿ. ರೈತರು ಭಾಳ ಜನ ಬಂದು ತಗೊಂಡು ಹೋಗ್ತಿರ್ತಾರೆ. ನಾವು ಒಂದು ಕ್ವಿಂಟಲ್ಗೆ ಒಟ್ಟು ಟೋಟಲ್ 83 ರೂಪಾಯಿ ಒಂದು ಕೆಜಿ, 83 ರೂಪಾಯಿ ಗೌರ್ಮೆಂಟ್ ರೇಟು. ಸಬ್ಸಿಡಿ ಇತರಿಗಾದರೆ 25 ರೂಪಾಯಿ ಹೋಗುತ್ತೆ. ಅವರಿಗೆ 5,058 ರೂಪಾಯಿ ರೇಟ್ ಬೀಳುತ್ತೆ ಒಂದು ಕೆಜಿಗೆ. ಒಂದು ಕ್ವಿಂಟಲ್ಗೆ 5,800 ರೂಪಾಯಿ. SC STಗಾದರೆ 80 ರೂಪಾಯಿ, 8,300. 2,000 ಹೋದರೆ 2,000, 3,000, 2,750 ಹೋದರೆ 4,550 ರೂಪಾಯಿ ಒಂದು ಕ್ವಿಂಟಲ್ಗೆ SC STಗೆ ವಿತರಣೆ ಮಾಡ್ತಾ ಇದ್ವಿ. ನಾವು ಸ್ಟಾಕ್ ಇದೆ, ಇದು KCCದು ಸ್ಟಾಕ್ ಇದೆ, KOPದು ಸ್ಟಾಕ್ ಇದೆ. ಸ್ಟಾಕ್ ಭಾಳಷ್ಟು ಸ್ಟಾಕ್ ಮಾಡಿದ್ವಿ.
ಒಟ್ಟಿಗೆ ಮಳೆ ಬಂದ್ರಿಂದ ಬೇಡಿಕೆ ಹೆಚ್ಚಾಗಿದೆ.
ಮಳೆ ಬಂದಿದ್ರಿಂದ, ಒಳ್ಳೆ ಕಾಲಕ್ಕೆ ಮಳೆ ಬಂದಿದ್ರಿಂದ ಬೇಡಿಕೆ ಜಾಸ್ತಿ ಆಗಿದೆ.
ನಿಮ್ಮ ಹೆಸರು?
ಎಂ ತಿಪ್ಪೇಸ್ವಾಮಿ, ಕೃಷಿ ಅಧಿಕಾರಿ, ಕಸಬಾ, ಚಳ್ಳಕೆರೆ.